ಯಾವ್ದದು ಹೇಳಿದ್ರಲ್ಲ? ಇದು Bheema, ಇದು ಏಕಲವ್ಯ. ಇದು ಇದು ಏಕಲವ್ಯ, ಇದು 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 ಅಂಬಾರಿ. ಅದು Bheema, ಇದು ಏಕಲವ್ಯ, ಇದೆ ಅಂಬಾರಿ.
ಜನರಂತೂ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ, ಅದರಲ್ಲಿ ಎರಡು ಮಾತೇ ಇಲ್ಲ. ನಿನ್ನೆ ಮೊದಲ ವಾಕ್ ಆಗಿತ್ತು. ಐದು ಹೊಸ ಆನೆಗಳು ಎಂಟ್ರಿ ಆಗಿದ್ದಾವಲ್ಲ, ಅವುಗಳು ಕೂಡ ಮೊದಲ ಬ್ಯಾಚ್ ಆನೆಗಳ ಜೊತೆನೆ ಸೇರಿ ವಾಕನ್ನು ಸಹ ಸಂಜೆ ತಾಲೀಮಿನಲ್ಲಿಯೂ ಸಹ ಭಾಗಿಯಾಗ್ತವೆ. ಸಂಜೆ ತಾಲೀಮನ್ನು ನೋಡೋಕ್ಕೆ ವಿಪರೀತ ಜನ. ಬೆಳಗ್ಗೆ ಕಂಪೇರ್ ಮಾಡಿದ್ರೆ ಸಂಜೆ ಸಿಕ್ಕಾಪಟ್ಟೆ ಜನ ಸೇರಿರ್ತಾರೆ. ಫಾರೆಸ್ಟ್ ಅವರು ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕಂಪ್ಲೀಟ್ ಆ ಕಡೆ ಈ ಕಡೆ ಬಂದೋಬಸ್ತ್ ಮಾಡ್ತಾರೆ. ದೂರದಲ್ಲೇ ನಿಂತ್ಕೊಂಡು ಆನೆಗಳನ್ನು ನೋಡಬೇಕು. ಅದೇ ರೀತಿ ಸೂಚನೆಗಳನ್ನು ಕೂಡ ತಕ್ಕ ಮಟ್ಟಿಗೆ ಪಾಲಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಸಾರ್ವಜನಿಕರು. ಹೂಗಳನ್ನು ಎಸೆಯುವುದನ್ನು ಕಡಿಮೆ ಮಾಡಬೇಕು. ನೋಡ್ತಾ ಇರ್ಬೋದು ನಮ್ಮ ಪುಟ್ಟ ಮರಿಯಾನೆ ಹೇಮಾವತಿ ಎಷ್ಟು ಚೆನ್ನಾಗಿ ಟ್ರೈನಿಂಗನ್ನು ಕೊಡ್ತಾ ಇದ್ದಾರೆ. ಯಾವುದೇ ಗಲಭೆ, ಗೊಂದಲ, ಗಾಬರಿಯಾಗದೆ ಆನೆ ತುಂಬ ಚೆನ್ನಾಗಿ ನಡೀತಾ ಇದೆ. ರೂಪ ಕೂಡ ಅಷ್ಟೇ, ಎರಡು ಹೊಸ ಹೆಣ್ಣಾನೆಗಳು. ನಂತರದಲ್ಲಿ ಶ್ರೀಕಂಠ ತುಂಬಾ ಶಿಸ್ತಿನಿಂದ ಭಾಗಿಯಾಗ್ತಾ ಇದ್ದಾನೆ. ನಮ್ಮ ಸುಗ್ರೀವ ಎಂದಿನಂತೆ ಆತನಿಗೂ ಎಕ್ಸ್ಪೀರಿಯನ್ಸ್ ಇದೆ, ಭಾಳಷ್ಟು ಚೆನ್ನಾಗಿ ಕೋಪ್ರೇಟನ್ನು ಮಾಡ್ತಾ ಇದ್ದಾನೆ ನಮ್ಮ ಸುಗ್ರೀವ ಕೂಡ. ಭಾಳಷ್ಟು ಖುಷಿಯಾಗಿದೆ ಜನತೆಗೆ, ನೋಡಿ ಎಂಜಾಯ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಆನೆಗಳ ಹೆಸರನ್ನು ತಿಳ್ಕೊಳ್ಳೋಕ್ಕೆ ಜನರು ಪ್ರಯತ್ನವನ್ನು ಪಡ್ತಾರೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಕರೆಕ್ಟಾಗಿ ಹೆಸರುಗಳನ್ನು ಗುರುತಿಡಿಯುತ್ತಾರೆ, ಆನೆಗಳನ್ನು ಗುರುತಿಡಿಯುತ್ತಾರೆ. ನಮ್ಮ ರೂಪ ಆನೆಯನ್ನು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಪಳಗಿಸಿದ್ದಾರೆ, ಡೌಟೇ ಇಲ್ಲ ಅದರಲ್ಲಿ. ಎಷ್ಟು ಅದ್ಭುತವಾಗಿ ಮಾತನ್ನು ಕೇಳುತ್ತೆ ಅಂದರೆ ನಿಜವಾಗ್ಲೂ ಸೂಪರ್ ಅಂತಲೇ ಹೇಳ್ಬೋದು. ನಮ್ಮ ಭೀಮನಿಗಿರುವಷ್ಟು ಕ್ರೇಜು ಬೇರೆ ಯಾವ ಆನೆಗೂ ಕೂಡ ಇಲ್ಲ. Bheema ಅಷ್ಟು ಅಷ್ಟು ಆನೆಗಳ ಮಧ್ಯೆ ಐಡೆಂಟಿಫೈ ಆಗಿಬಿಡ್ತಾನೆ Bheema. ಜೋರಾಗಿ ಮಕ್ಕಳು ಕೂಡ Bheema ಅಂತ ಕೂಗ್ತಾರೆ. ಸೊ ಅಷ್ಟು ಫೇಮಸ್ ಆಗಿಬಿಟ್ಟಿದ್ದಾನೆ Bheema, ಸೆನ್ಸೇಷನ್ ಸ್ಟಾರ್ ಆಗಿಬಿಟ್ಟಿದ್ದಾನೆ, ಸೆಲೆಬ್ರಿಟಿ ಅಂತಲೇ ಹೇಳ್ಬೋದು Bheema. ನಮ್ಮ ಅಭಿಮನ್ಯು ಶಿಸ್ತಿನ ಸಿಪಾಯಿ, ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ದಾನೆ. ನಮ್ಮ ಅದ್ಭುತವಾದಂಥ ಆನೆ ನೋಡ್ತಾ ಇರ್ಬೋದು ಇಲ್ಲಿ ನಮ್ಮ ಧನಂಜಯ, ಸೂಪರ್ ಧನಂಜಯ ಕೂಡ ತಾಲೀಮಿನಲ್ಲಿ ಭಾಗಿಯಾಗ್ತಾ ಇದ್ದಾನೆ. ಈ ರೀತಿ ಒಟ್ಟು ಹದಿನಾಲ್ಕು ಆನೆಗಳನ್ನು ಕೂಡ ನಿನ್ನೆ ಸಂಜೆ ಸೂಪರಾಗಿ ತಾಲೀಮಿನಲ್ಲಿ ಅದ್ಭುತವಾಗಿಯೂ ಕೂಡ ವಾಕಿಂಗನ್ನು ಮಾಡಿಸ್ತಾ ಇದ್ದಾರೆ. ನಿನ್ನೆ ಬೆಳಗ್ಗೆ ವೆಯ್ಟ್ ಚೆಕ್ ಜೊತೆಗೆ ವಾಕ್ ಇತ್ತು, ಸಂಜೆ ಎಂದಿನಂತೆ ವಾಕನ್ನು ಸಹ ಮಾಡಿಸಲಾಗಿದೆ. ಅದೇ ರೀತಿ ಇವತ್ತು ಕೂಡ ಇರುತ್ತೆ, ಇವತ್ತು ಬೆಳಗ್ಗೆ ಮತ್ತು ಸಂಜೆ. ನಿನ್ನೆ ಸಂಜೆ ಸ್ವಲ್ಪ ಮಳೆ ಇದ್ದರೂ ಕೂಡ ಮಳೆಗೆ ತಲೆ ಕೆಡಿಸ್ಕೊಳ್ಳದೆ ವಾಕಿಂಗನ್ನು ಸಹ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಕಾವೇರಿ, ದುಬಾರೆಯ ಕಾವೇರಿ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ವಾಕಿಂಗನ್ನು ಮಾಡ್ತಾ ಇದ್ದಾವೆ. ಶ್ರೀಕಂಠ ಕೂಡ ಅಷ್ಟೇ, ಎಲ್ಲರ ಒಂದು ಅಟ್ರಾಕ್ಷನ್ ಆಗಿದ್ದಾನೆ ಶ್ರೀಕಂಠ. ಜನರು ನೋಡಿ ಫುಲ್ ಖುಷಿ ಪಡ್ತಾ ಇದ್ದಾರೆ ಶ್ರೀಕಂಠ ಆನೆಯನ್ನು. ಶ್ರೀಕಂಠ ಆನೆ ಹಿಂದ್ಗಡೆನೆ ಹೇಮಾವತಿ, ತುಂಬ ಶಿಸ್ತಿನಿಂದ ಹೇಮಾವತಿ ಕೂಡ ನಡ್ಕೊಂಡು ಹೋಗ್ತಾ ಇರುವಂಥದ್ದು. ಎಲ್ಲವೂ ಕೂಡ ಮಾವುತ ಕಾವಡಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕೆಂದರೆ ಅವ್ರು ಚೆನ್ನಾಗಿ ಟ್ರೈನಿಂಗ್ ಕೊಟ್ಟರೆ ಆನೆಯು ಕೂಡ ಅಷ್ಟೇ ಕಾನ್ಫಿಡೆಂಟಾಗಿ ನಡ್ಕೊಂಡು ಹೋಗುತ್ತೆ. ಮೇಯ್ನಾಗಿ ಆನೆ ಮಾವುತ ಕಾವಡಿಗಳು ಪಕ್ಕದಲ್ಲೇ ಇರಬೇಕಾಗತ್ತೆ, ಆಗ ಆನೆಗಳು ಗಾಬರಿ ಆಗೋದಿಲ್ಲ, ಯಾಕಂದರೆ ಅವರು ಅಲ್ಲಿ ಕಮ್ಯಾಂಡನ್ನು ಕೊಡ್ತಾ ಇರ್ತಾರೆ. ಅದೇ ರೀತಿ ತಾಲೀಮನ್ನು ಮುಗಿಸ್ಕೊಂಡು ಪ್ಯಾಲೇಸ್ ಒಳಗಡೆ ಎಂಟ್ರಿ ಆಗ್ತಾ ಇರುವಂಥದ್ದು. ಸುಮಾರು ಒಂದು ಐದು ಗಂಟೆಗೆ ಸಂಜೆ ಅರಮನೆಯಿಂದ ಹೊರಗಡೆ ಬರ್ತವೆ ಬಲರಾಮ ಗೇಟ್ ಮೂಲಕ. ಕೋಟೆ ಆಂಜನೇಯ ದೇವಸ್ಥಾನ ಪಕ್ಕದ ಗೇಟ್ ಅದಾಗಿರುತ್ತೆ. ಅರಮನೆಯಿಂದ ಎಂಟ್ರಿ ಕೊಟ್ಟು ಒಂದು ವಾಕಿಂಗನ್ನು ಮಾಡಿ ವಾಪಸ್ ಪ್ಯಾಲೇಸ್ಗೆ ಈ ರೀತಿ ಹಿಂತಿರುಗುವಂಥದ್ದು. ಪ್ಯಾಲೇಸ್ಗೆ ಹಿಂತಿರುಗುವ ಅಷ್ಟರಲ್ಲೇ ಒಂದು ಆರು ಗಂಟೆ ಆರು ಕಾಲು ಆಗುತ್ತೆ. ಜನರು ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ, ರೋಡದಕ್ಕೂ ಕೂಡ ಜನರು ಇರ್ತಾರೆ, ನೋಡ್ತಾ ಇರ್ತಾರೆ. ಬಟ್ ಪ್ಯಾಲೇಸ್ ಹತ್ರ ಇಲ್ಲಿ ಫುಲ್ ಎಂಟ್ರಿ ಗೇಟ್ ಇರುತ್ತಲ್ಲ, ಆ ಕಡೆ ಈ ಕಡೆ ಬ್ಯಾರಿಕೇಡ್ ಆಗಿರುತ್ತೆ, ಅಲ್ಲಿ ನಿಂತ್ಕೊಂಡು ನೋಡೋಕ್ಕೆ ಚೆನ್ನಾಗಿರುತ್ತೆ. ಸೊ ಹೀಗಾಗಿ ಅಲ್ಲೆಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ ಆನೆಗಳನ್ನು ನೋಡಬೇಕು ಅಂತ. ಅದೇ ರೀತಿ ಆನೆಗಳನ್ನು ನೋಡಿ ಫುಲ್ ಖುಷಿ ಪಡ್ತಾರೆ. ಬೆಳಗ್ಗೆ ಕಂಪೇರ್ ಮಾಡಿದ್ರೆ ಸಂಜೆನೇ ಜಾಸ್ತಿ ಜನ, ಯಾಕೆಂದರೆ ಬೆಳಗ್ಗೆ ಒಂದು ಏಳು ಗಂಟೆ ಆರೂವರೆಗೆ ಎಲ್ಲರೂ ಕೂಡ ಬಂದು ವೆಯ್ಟ್ ಮಾಡ್ತಾರೆ, ಆಗಲೂ ಕೂಡ ಕ್ರೌಡ್ ಇರುತ್ತೆ. ಬಟ್ ಸಂಜೆ ಇನ್ನೂ ಜಾಸ್ತಿ ಇರುವಂಥ ಕ್ರೌಡ್ ಇದಾಗಿರುತ್ತೆ. ನಿಮಗೂ ಕೂಡ ಇಷ್ಟನಾ ಈ ಒಂದು Dasara ಗಜಪಡೆ? ಕಮೆಂಟ್ ಮಾಡಿ.